ಹಾಸನಾಂಬ ಜಾತ್ರಾ ಮಹೋತ್ಸವದ ಸಿದ್ಧತಾ ಕಾಮಗಾರಿಗಳ ಕುರಿತು ಸರಿಯಾದ ಮಾಹಿತಿ ನೀಡದಿದ್ದಲ್ಲಿ ಮಹಾನಗರ ಪಾಲಿಕೆ ಮುಂದೆ ಉಗ್ರ ಹೋರಾಟ ನಡೆಸುವುದಾಗಿ ದಲಿತ ಪರ ಹೋರಾಟಗಾರರ ಒಕ್ಕೂಟದ ಅಧ್ಯಕ್ಷ ದಿನೇಶ್ ಎಚ್ಚರಿಕೆ ನೀಡಿದ್ದಾರೆ. ನಗರದ ಹಾಸನ ಮಹಾನಗರ ಪಾಲಿಕೆಯ ಆವರಣದಲ್ಲಿ ಶನಿವಾರ ಈ ಬಗ್ಗೆ ಮಾತನಾಡಿದ ಅವರು, ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು ಸಿದ್ಧತೆಗಳು ಭರದಿಂದ ಸಾಗಿವೆ. ಕಳೆದ 3 ವರ್ಷಗಳಿಂದ ಮಹೋತ್ಸವ ಸಂದರ್ಭದ ಕಾಮಗಾರಿಗಳ ಉಸ್ತುವಾರಿಯನ್ನು ಎಸಿ ಮಾರುತಿಯವರು ವಹಿಸಿಕೊಂಡಿದ್ದು, ಕಾಮಗಾರಿಗಳ ಬಗ್ಗೆ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಇನ್ನು ಮತ್ತೊಂದೆಡೆ ಹಾಸನ ಮಹಾನಗರ ಪಾಲಿಕೆಯಲ್ಲಿಯೂ ಕಾಮಗಾರಿಗಳು ನಡೆಯುತ್ತಿದ್ದು, ಮಾಹಿತಿ ಕೇಳಲು ಆಗಮಿಸಿದ ವೇಳೆ ಇಲ್ಲಿನ ಇಂಜಿನಿಯರ್ಗಳು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಜೊತೆಗೆ ದರ್ಪ ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದು, ಕಾಮಗಾರಿಗಳ ಬಗ್ಗೆ ನಿಖರ ಮಾಹಿತಿ ನೀಡದಿದ್ದಲ್ಲಿ ಎಲ್ಲ ಸಂಘಟನೆಗಳ ಸಮ್ಮುಖದಲ್ಲಿ ಮಹಾನಗರ ಪಾಲಿಕೆ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಈ ವಿಚಾರ ಈ ಮೂಲಕ ತಮ್ಮಲ್ಲಿ ವಿಚಾರ ತಿಳಿಸಿದ್ದೇನೆಂದರೆ, ಇಲ್ಲಿ ಹಾಸನಾಂಬ ಜಾತ್ರಾ ಮಹೋತ್ಸವ ಇನ್ನೇನು ಬರ್ತಾ ಇದೆ. ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಕೆಲವು ಕಾಮಗಾರಿಗಳನ್ನ ಮಾಡಿಸ್ಲಿಕ್ಕೆ ಮಾನ್ಯ ಆಡಳಿತಾಧಿಕಾರಿಯಾದ ಎಸಿ ಅವರು ಮಾರುತಿಗೌಡರು ಈ ಜಾತ್ರಾ ಮಹೋತ್ಸವದಲ್ಲಿ 3 ವರ್ಷದಿಂದ ಅವರೇ ಎಲ್ಲ ಇದು ತಗೊಂಡು ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಅವರೇ ಎಲ್ಲ ಆಡಳಿತಾಧಿಕಾರಿಯಾಗಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ, ಇವರು ಏನೇ ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಂಗೆ ಈ ಕಾಮಗಾರಿಗಳು ಮಾಡಿದ್ರೂ ಯಾವುದಕ್ಕೂ ಅವರು ನಮಗೆ ವಿಚಾರ ತಿಳಿಸ್ತಿಲ್ಲ. ಇಂತಿಂಥ ಕಾಮಗಾರಿಗಳು ಅಂತ ಸ್ಪಷ್ಟನೆ ಕೊಡ್ತಾಯಿಲ್ಲ. ನಾವು 4-5 ದಿವಸದಿಂದ ಕೇಳ್ದೋ, ಅವರು ಏನು ಎತ್ತ ಅನ್ನೋದು ಎಲ್ಲ ಅವರ ಸಿಬ್ಬಂದಿ ಕೇಳಿದರೆ ಅವ್ರ ಸಿಬ್ಬಂದಿ ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ, ಎಲ್ಲ ಸಾಹೇಬ್ರ ಹತ್ರನೇ ಐತೆ ಅಂತ ಹೇಳ್ತಾರೆ. ಆಮೇಲೆ ಈಗ ನಗರಸಭೆ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರೋದು ನಮಗೆ ವಿಚಾರ ಗೊತ್ತಾಯಿತು. ಮಹಾನಗರ ಪಾಲಿಕೆಗೆ ಬಂದು ಇಲ್ಲಿರೋ ಇಂಜಿನಿಯರ್ಗಳು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಇವರೆಲ್ಲ ಸುಮಾರು 10-12 ವರ್ಷದಿಂದ ಇಲ್ಲಿ ತಿಂದು ತೇಗಿ ಇವರು ಯಾವುದೇ ಹೆದರಿಕೆ ಭಯ ಇಲ್ದಂಗೆ ಇಲ್ಲಿ ನಮ್ಮನ್ನು ಹೋರಾಟಗಾರನ್ನ ಅನ್ನೋದು.